Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ಫ್ರೆಂಡ್ಸ್, ನನಗೆ ಇಷ್ಟು ದಿನ ಸಪೋರ್ಟ್ ಮಾಡಿ ನನಗೆ ಮೋನೋ ಆಗೋ ಥರ ನಿಮ್ಮೆಲ್ಲರ ಸಪೋರ್ಟಿಂದ ಆಗಿದೆ. ಸೊ ಮೋನೋ ಚಾನಲ್ ಆಯಿತು ನಂದು, ನಿಮ್ಮೆಲ್ಲರ ಆಶೀರ್ವಾದದಿಂದ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನನ್ನ ಚಾನಲಲ್ಲಿಗೆ ಜಾಯಿನ್ ಆಗೋದಿದ್ದರೆ ಇನ್ಮೇಲೆ ಜಾಯಿನ್ ಬಟನ್ ಕೂಡ ಇದೆ, ಜಾಯಿನ್ ಆಗಿ ಪೇ ಮಾಡಿ ಜಾಯಿನ್ ಆಗಬೇಕು. ಸೊ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಸೊ ನಾನು ಖಂಡಿತ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಜಾಯಿನ್ ಬಟನ್ನ ಆನ್ ಮಾಡ್ಕೊಳ್ಳಿ ಇನ್ಮೇಲೆ. ಈಗ ಈಗ ವಿಡಿಯೋ ಮಾಡೋಣ. ಸೊ ನೋಡಿ, ನಾನು ಇಲ್ಲಿ ಒಂದು ಎರಡು ಕೆ ಜಿ ಅಲ್ಲ, ಎರಡು ಮುಕ್ಕಾಲು ಕೆ ಜಿ ಅಷ್ಟಿದೆ ಟೊಮೆಟೊ. ಆಂಧ್ರ ಸ್ಟೈಲು ಟೊಮೊಟೊ ತೊಕ್ಕು ಮಾಡೋಣ. ಒಂದು ವರ್ಷ ಆದರೂ ನಾವು ಸ್ಟಾಕ್ ಇಡ್ಬೋದು, ಏನೂ ಆಗೋಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ರೈಸ್ಗೆ ಎಲ್ಲ ನಾವು ಸಡನ್ನಾಗಿ ಸಾಂಬಾರೇನು ಇಲ್ಲ ಅಂದಾಗ ಸಡನ್ನಾಗಿ ರೈಸ್ ಒಂದು ಮಾಡಿಕೊಂಡ್ರೆ ಇದು ಮಿಕ್ಸ್ ಮಾಡ್ಕೊಂಡು ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ದೋಸೆ, ಇಡ್ಲಿ ಯಾವುದಕ್ಕಾದ್ರೂ ತಿನ್ಬೋದು. ಸೊ ಒಂದು ವರ್ಷ ಆದರೂ ಸ್ಟೋ ಸ್ಟಾಕ್ ಮಾಡ್ಬೋದು ನಾವು. ಹಾಗೆ ಔಟ್ಸೈಡ್ ಇಟ್ಟರೂ ಕೂಡ ಏನೂ ಆಗಲ್ಲ. ಸೊ ಎಲ್ಲಾದರೂ ಟ್ರಿಪ್ಪು ಎಲ್ಲಾದರೂ ಹೋಗಬೇಕು ಅಂದರೂ ಕೂಡ ತೊಗೊಂಡು ಹೋಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಬಟ್ ಯಾವುದೇ ತೊಗೊಂಡ್ರು ಹಣ್ಣು ನೋಡಿ, ಈ ರೀತಿ ಫುಲ್ ಹಣ್ಣಾಗಿರಬೇಕು, ನೀಟಾಗಿ ಹಣ್ಣಾಗಿರಬೇಕು. ತುಂಬ ಕಾಯಿ ಥರ ಇರಬಾರ್ದು, ಆಮೇಲೆ ತುಂಬ ಪಿಚ್ಚ ಪಿಚ್ಚ ಅನ್ನೋ ಥರನೂ ಇರಬಾರ್ದು, ಮುಟ್ಟಿದ್ರೆ ಪಿಚ್ ಪಿಚ್ಚ ಅನ್ನತ್ತಲ್ಲ ಆ ಥರನೂ ಇರಬಾರ್ದು, ಈ ರೀತಿ ಇರಬೇಕು. ಸೊ ಈಗ ನೀಟಾಗಿ ಇದನ್ನು ಒರೆಸ್ಕೋಬೇಕು ನಾವು. ನೋಡಿ, ಈ ರೀತಿ ಒಂದು ಬಟ್ಟೆ ತೊಗೊಂಡು ನೀಟಾಗಿ ನೀರಿಲ್ಲದೆ ಇರೋ ರೀತಿ ಒರೆಸ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ. ಈ ರೀತಿ ಎಲ್ಲ ಒರೆಸ್ಕೋಬೇಕು, ನೀರಿಲ್ಲದೆ ಇರೋ ರೀತಿ ಒರೆಸ್ಕೋಬೇಕು. ನೋಡಿ, ಎಲ್ಲ ಹೀಗೇನೆ ಒರೆಸ್ಕೋಬೇಕು, ನೀಟಾಗಿ ಒರೆಸ್ಕೋಬೇಕು. ತುಂಬ ಸ್ವಲ್ಪ ಪ್ರಾಸೆಸ್ ಇರುತ್ತೆ, ಯಾಕೆಂದರೆ ವರ್ಷ ಇಡೀ ಇಟ್ಕೊಂಡು ತಿನ್ನೋದಲ್ವ, ಹಾಗಾಗಿ ಸ್ವಲ್ಪ ಪ್ರಾಸೆಸ್ ಇರುತ್ತೆ. ಕಷ್ಟಪಟ್ಟು ಮಾಡಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ಈ ರೀತಿ ಎಲ್ಲ ಒರೆಸಿಟ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡ್ಕೊಳ್ಳಿ. ಬೇಕಾದ್ರೆ ಟ್ರೈ ಮಾಡಿ ನೀವು ಇನ್ನೊಂದ್ಸರಿ ನೋಡಿ ಹೇಗಿರುತ್ತೆ ಅಂತ. ಸೊ ಈ ರೀತಿ ಒರೆಸ್ಕೋಬೇಕು, ವೆಟ್ಟಿರಬಾರ್ದು. ಈಗ ನಾವು ಇದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ ನೀಟಾಗಿ. ನೋಡಿ, ಈ ಥರ ಇಲ್ಲಿ ಏನಾದರೂ ದಿಂಡು ಥರ ಇದ್ದರೆ ಅದನ್ನೆಲ್ಲ ಕಟ್ ಮಾಡಿ ತೆಕ್ಕೊಂಬಿಡಿ. ಆ ದಿಂಡನ್ನು ಹಾಕಬೇಡಿ, ಅದು ರುಬ್ಬಿದಾಗ ನಮಗೆ ಅದು ಹಾಗೇ ಇರುತ್ತೆ, ಅದು ಅಷ್ಟು ನೀಟಾಗಿ ನೈಸ್ ಆಗೋದಿಲ್ಲ. ಈ ರೀತಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಸೊ ಇದನ್ನು ನಾವೆಲ್ಲ ಮಿಕ್ಸಿ ಮಾಡ್ಕೋಬೇಕು. ದೊಡ್ಡದು ಜಾರ್ ಇದ್ದರೆ ಜಾರಲ್ಲಿ ಹಾಕ್ಕೊಳ್ಳಿ. ಈ ರೀತಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳೋಣ. ಸ್ವಲ್ಪ ಟೈಮ್ ಹಿಡಿಯುತ್ತೆ ಮಾಡೋದಕ್ಕೆ, ಮಾಡಿ ಆಯಿತಾ. ನೋಡಿ, ಈ ಥರ ಕೆಲವೊಂದು ಹಸಿ ಇದ್ದರೆ ಇನ್ನೂ ಹಣ್ಣಾಗಿಲ್ಲ ಅಂದರೆ ಈ ದಿಂಡು ಜಾಸ್ತಿ ದಪ್ಪ ಇರುತ್ತೆ. ಫುಲ್ ಹಣ್ಣಾಗಿದ್ದರೆ ಅಷ್ಟಾಗಲ್ಲ, ಸ್ವಲ್ಪ ಆದರೆ ಮಾತ್ರನೇ. ಈ ರೀತಿ ಎಲ್ಲ ಕಟ್ ಮಾಡ್ಕೊಳ್ಳೋಣ.
ಚೆನ್ನಾಗಿ ಹಣ್ಣಾಗಿದೆ. ಇವಾಗ ಟೊಮೆಟೊ ಸೀಸನ್ನು ಕಮ್ಮಿಗೂ ಇರುತ್ತೆ ರೇಟು, ಎಲ್ಲರಿಗೂ ಅವೈಲೇಬಲ್ ಆಗಿ ಸಿಗುತ್ತೆ ನಮಗೆ. ಎಲ್ ಎಲ್ಲ ಕಡೆನೂ ನೂರು ರೂಪಾಯಿಗೆ ಐದು ಕೆ ಜಿ ಆರು ಕೆ ಜಿ ಈ ಥರ ಹಾಕಿರ್ತಾರೆ. ಸೊ ತಂದಿಟ್ಕೊಂಡು ಮಾಡಿಕೊಂಡ್ರೆ ಒಂದು ವರ್ಷ ಆದರೂ ಟೆನ್ಷನ್ ಇಲ್ಲದೆ ಮನೇಲಿರುತ್ತೆ. ಸೊ ಸ್ವೀಟ್ ಟೊಮೆಟೊ ಹಾಕ್ಕೋಬೇಡಿ, ಹುಳಿ ಟೊಮೆಟೊನೇ ಬೇಕು ಇದಕ್ಕೆ. ಹುಳಿ ಟೊಮೆಟೊ ಇದ್ರೇ ನಮಗೆ ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ಎಲ್ಲದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ನಾನೆಲ್ಲ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಇದನ್ನೆಲ್ಲ ಮಿಕ್ಸಿ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಹಾಗೆ ನಾನಿಲ್ಲಿ ಒನ್ ಫಿಫ್ಟಿ ಗ್ರಾಮ್ ಅಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಟೇಸ್ಟ್ಗೆ ಹಾಗೆ ಕಲರ್ಗೆ ಅಂತ ಒನ್ ಫಿಫ್ಟಿ ಗ್ರಾಮ್ ಅಷ್ಟಿದೆ. ಹಾಗೆ ನೋಡಿ, ನಾನು ಇದು ಗುಂಟೂರು ಮೆಣಸಿನ್ಕಾಯಿ, ಇದು ಕೂಡ ನಾನು ಒನ್ ಫಿಫ್ಟಿ ಗ್ರಾಮ್ ಅಷ್ಟು ತೆಕ್ಕೊಂಡಿದ್ದೀನಿ. ಇದನ್ನೆಲ್ಲ ತೊಳೆದು ಬಿಟ್ಟು ನಾವು ಆಮೇಲೆ ಪ್ರೊಸೀಜರ್ ತೋರಿಸ್ತೀನಿ ನಿಮಗೆ, ಒಂದು ನಿಮಿಷ. ಬಟ್ ನಾನಿಲ್ಲಿ ಎರಡೂವರೆ ಕೆ ಜಿ ಟೊಮೆಟೊಗೆ ಇದು ಇಷ್ಟು ತೊಗೊಂಡಿರೋದು measurement. One fifty gram Guntur, one fifty gram Byadgi ಮೆಣಸಿನ್ಕಾಯಿ. ಹಾಗೆ ನಾನಿಲ್ಲಿ ನೋಡಿ, ಇದು ಕೂಡ ಒನ್ ಫಿಫ್ಟಿ ಗ್ರಾಮ್ ಅಷ್ಟಿದೆ ಹುಣಸೆಹಣ್ಣು. ನಾನು ನೀರಲ್ಲಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಆಮೇಲೆ ನೀರು ಹಾಕೋ ನೀರು ಹಾಕ್ಬಾರ್ದು. ಸೊ ಫಸ್ಟೇ ನಾವು ಒಂದು ಸ್ವಲ್ಪ ಕಲ್ಲು ಮಣ್ಣೇನಾರು ಇರುತ್ತಲ್ವ, ಈ ನಾರುಗಳೆಲ್ಲ ತೆಗೆದುಬಿಟ್ಟು ನೀಟಾಗಿ ತೊಳೆದು ಇಟ್ಕೋಬೇಕು ಒಂದ್ಸರಿ. ಆಮೇಲೆ ನಾವು ಇದನ್ನು ಬಾಯ್ಲ್ ಮಾಡಬೇಕು. ಈಗ ನಾನು ನೋಡಿ ನೀರು ಇಟ್ಕೊಂಡಿದ್ದೀನಿ ಒಂದು ಅರ್ಧ ಪಾತ್ರೆ. ಈಗ ಸ್ಟೌವ್ನ ಆನ್ ಮಾಡ್ಕೊಳ್ಳೋಣ. ಆನ್ ಮಾಡಿಕೊಂಡು ನಾವು ಮೆಣಸಿನ್ಕಾಯಿ ಎಲ್ಲ ತೊಳೆದು ಬಿಟ್ಟು ಸೊ ಇದರಲ್ಲಿ ಹಾಕ್ಕೋಬೇಕು. ಈಗ ನಾನು ಮೆಣಸಿನ್ಕಾಯಿ ತೊಳೆದಿಟ್ಕೊಂಡಿದ್ದೀನಿ, ಇದನ್ನು ಸೇರಿಸ್ಕೊಳ್ಳೋಣ ನೀರಿಗೆ. ಚೆನ್ನಾಗಿ ಕುದಿಬೇಕು, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಕುದಿಬೇಕು. ಆವಾಗ ಚಿಲ್ಲಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗುತ್ತೆ, ನಾವು ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಈಸಿಯಾಗಿ ಆಗುತ್ತೆ. ಹಾಗೆ ನಮಗೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ಇದು ಮುಳುಗೋಗುತ್ತೆ ಇನ್ನು ಇದೆಯಲ್ಲ, ಇದು ಒಂದು ಹಾಕಿದ್ದೀನಿ ಗುಂಟೂರು ಮೆಣಸಿನ್ಕಾಯಿ ಮಾತ್ರ. ಸೊ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಬೇಕು ನೋಡಿ, ಈ ರೀತಿ ಚೆನ್ನಾಗಿ ಮುಳುಗೋ ಥರ ಹಾಕಬೇಕು. ಹಾಗೆ ನೋಡಿ, ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಒಂದು ಹತ್ತು ಹದಿನೈದು ನಿಮಿಷ ಕುದಿಬೇಕು ಇದು. ಆವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಹೀಗೆ ರುಬ್ಬಿದ್ರೆ ಕಲರ್ ಬರಲ್ಲ, ಹಾಗೆ ಟೇಸ್ಟ್ ಕೂಡ ಇರೋದಿಲ್ಲ, ಆಮೇಲೆ ಸಾಫ್ಟು ಆಗೋದಿಲ್ಲ. ಇದು ಚೆನ್ನಾಗಿ ಬೆಂದರೆ ಸ್ವಲ್ಪ ನೀಟಾಗಿ ಕಲರ್ ಬಿಡುತ್ತೆ, ಸ್ವಲ್ಪ ಘಾಟು ಕೂಡ ಬರುತ್ತೆ. ಚೆನ್ನಾಗಿ ಇದು ಕುದೀತಾ ಕುದೀತಾ ಒಳಗೆ ಹೋಗುತ್ತೆ. ನೀರಿಷ್ಟಿದ್ರೆ ಸಾಕಾಗುತ್ತೆ. ಹಾಗೆ ನಾವು ಇದನ್ನ ಒಂದು ಅರ್ಧ ರುಬ್ಕೊಳ್ಳೋಣ ಇವಾಗ ಮಿಕ್ಸಿಗೆ ಹಾಕಿ. ಇನ್ನು ಅರ್ಧ ಮೆಣಸಿನ್ಕಾಯಿ ಜೊತೆಯಲ್ಲಿ ಸೇರಿಸಿ ರುಬ್ಕೊಳ್ಳೋಣ. ಅದು ಬೇಯೋಷ್ಟರಲ್ಲಿ ಇದನ್ನು ನಾವು ಸ್ವಲ್ಪ ರುಬ್ಕೊಳ್ಳೋಣ. ಜಾಸ್ತಿ ಇದೆಯಲ್ಲ ಕ್ವಾಂಟಿಟಿ, ಸ್ವಲ್ಪ ಒಂದು ಬೇಗ ಒಂದು ಅರ್ಧ ರುಬ್ಕೊಂಡ್ಬಿಟ್ರೆ ಬೇಗ ಆಗತ್ತೆ. ಮೆಣಸಿನ್ಕಾಯಿ ಜೊತೆಲಿ ಹಾಕ್ಕೊಂಡು ರುಬ್ಕೊಳ್ಳೋದು ಏನಕ್ಕೆ ಅಂದರೆ ಅದು ಸ್ವಲ್ಪ ಬೇಗ ಇದ್ರ ಜೊತೆಯಲ್ಲಿ ಸಾಫ್ಟ್ ಆಗುತ್ತೆ ಅಂತ. ಇಲ್ಲಿ ನಾವು ಟೊಮೆಟೊ ಜೊತೆ ಬರೀ ಹಾಗೆ ಟೊಮೆಟೊ ರುಬ್ಕೊಂಡ್ರೆ ಜಾಸ್ತಿ ನೈಸ್ ಪೇಸ್ಟ್ ಆಗೋದಿಲ್ಲ, ನೀರು ನೀರು ಇರುತ್ತೆ, ಮಿಕ್ಸಿಯಲ್ಲಿ ಮೇಲೆ ಬಂದ್ಬಿಡುತ್ತೆ. ಹಾಗಾಗಿ ನಾವು ಮೆಣಸಿನ್ಕಾಯಿ ಕೂಡ ಸೇರಿಸಿ ರುಬ್ಕೊಳ್ಳೋಣ, ಆವಾಗ ಗಟ್ಟಿಯಾಗಿ ಬರುತ್ತೆ, ನೈಸ್ ಆಗುತ್ತೆ.
ನೋಡಿ, ಈಗ ನಾನು ಬರೀದೆ ಮಿ ಟೊಮೆಟೊ ಹಾಕಿ ರುಬ್ಕೊಂಡಿದ್ದೀನಿ. ಇದನ್ನ ನೋಡಿ, ಇದರಲ್ಲಿ ನೋಡಿ ಈ ಥರ ಗಟ್ಟಿ ಗಟ್ಟಿ ಸಿಗುತ್ತೆ. ಎಷ್ಟೇ ನಾವು ಮಿಕ್ಸಿ ಮಾಡೋಕೆ ಹೋದ್ರೂ ಕೂಡ ಮೇಲೆ ಎಲ್ಲ ಬಂದುಬಿಡುತ್ತೆ. ಈ ಥರ ತಿರುಳೆಲ್ಲ ಇರಬಾರ್ದು. ಸೊ ತುಂಬ ಸಾಫ್ಟ್ ಆಗಬೇಕು. ಹಾಗಾಗಿ ನಾವು ಮೆಣಸಿನ್ಕಾಯಿ ಜೊತೆಲೇ ಹಾಕ್ಕೋಬೇಕು. ಆವಾಗ ಗಟ್ಟಿಯಾಗಿ ನೀಟಾಗಿ ಸಾಫ್ಟ್ ಆಗುತ್ತೆ. ಸ್ವಲ್ಪ ಕುದೀತಾ ಇರುವಾಗ ಮೇಲೆ ಬಂದ್ಬಿಡುತ್ತೆ. ದೊಡ್ಡ ಪಾತ್ರೆನೇ ಇಟ್ಕೊಳ್ಳಿ. ಸ್ವಲ್ಪ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡ್ತಾ ಇರಿ ಆಗಾಗ. ಸ್ವಲ್ಪ ನಮಗೆ ಒಳಗಡೆ ಹೋಗುತ್ತೆ, ಮೇಲೆ ಇರೋದೆಲ್ಲ ಒಳಗೆ ಬೇಯುತ್ತೆ. ಸ್ವಲ್ಪ ಸಾಫ್ಟ್ ಆಗಬೇಕು, ಒಂದು ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ, ಜಾಸ್ತಿ ಏನು ಬೇಡ. ನೋಡಿ, ಆಲ್ರೆಡಿ ಕೆಳಗಡೆ ಇರೋದೆಲ್ಲ ನೀಟಾಗಿ ಸ್ವಲ್ಪ ಬೆಂದಂಗಾಗಿದೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ದಿನ ಆದರೂ ಏನೂ ಆಗೋದಿಲ್ಲ. ಈಗ ನೋಡಿ, ಚೆನ್ನಾಗಿ ಕುದೀತಾ ಇದೆ. ನಾವೀಗ ಸ್ಟೌವ್ನ ಆಫ್ ಮಾಡ್ಕೊಂಡ್ಬಿಡೋಣ. ನೋಡಿ, ಈ ಥರ ಚೆನ್ನಾಗಿ ಕುದಿ ಬರಬೇಕು, ಆವಾಗ ಚೆನ್ನಾಗಿ ಬೆಂದಿದೆ ಅಂತ ನಿಮಗೆ ತೋರಿಸ್ತೀನಿ ಬೇಕಾದರೆ. ನೋಡಿ ನೋಡಿ ಇದು ಈಗ ಸಾಫ್ಟ್ ಆಗಿದೆ. ಈಗ ಮ್ಯಾಶ್ ಮಾಡಿದ್ರೂ ಮ್ಯಾಶ್ ಆಗುತ್ತೆ ಕೈಯಲ್ಲಿ. ಸ್ವಲ್ಪ ತಣ್ಣಗಾಗಬೇಕು. ಸ್ಟೌವ್ನ ಆಫ್ ಮಾಡ್ಕೊಂಡ್ಬಿಡೋಣ. ಈಗ ಸ್ಟೌವ್ನ ಆಫ್ ಮಾಡ್ಕೊಂಡಿದ್ದೀನಿ, ಇದನ್ನು ತೆಕ್ಕೊಂಡ್ಬಿಡೋಣ. ಈಗ ಈ ರೀತಿ ಒಂದು ಸ್ಟ್ರೈನರ್ ತೊಗೊಂಡು ಇದರಲ್ಲಿರೋ ಮೆಣಸಿನ್ಕಾಯಿ ಎಲ್ಲ ನೀಟಾಗಿ ತೆಕ್ಕೊಂಡು ಇದಕ್ಕೆ ಹಾಕ್ಕೊಳ್ಳಿ. ಈ ರೀತಿ ಎಲ್ಲದನ್ನು ಹೀಗೆ ಒಂದು ಸ್ಟ್ರೈನರ್ಗೆ ಹಾಕ್ಕೊಂಡ್ರೆ ಅದರಲ್ಲಿರೋ ನೀರೆಲ್ಲ ಹೋಗುತ್ತೆ ಕೆಳಗಡೆ. ಮಿಕ್ಕಿದ ಮೆಣಸಿನ್ಕಾಯಿ ಎಲ್ಲ ಇದರಲ್ಲಿರುತ್ತೆ. ಹೀಗೆ ಎಲ್ಲ ತೆಕ್ಕೊಳ್ಳೋಣ. ಈಗ ನೋಡಿ, ನಾನು ಸ್ಟ್ರೈನರಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಹಾಗೆ ನಾನು ಹುಣಸೆ ಹಣ್ಣು ಕೂಡ ಇದರಲ್ಲಿ ಹಾಕ್ಕೊಳ್ಳೋಣ ಸ್ವಲ್ಪ. ಎಲ್ಲದನ್ನು ಆ ಬಿಸಿಗೆ ಇನ್ನಷ್ಟು ಸಾಫ್ಟ್ ಆಗುತ್ತೆ. ಸ್ವಲ್ಪ ಇದರಲ್ಲಿ ಹಾಕ್ಕೊಂಡು ಸ್ವಲ್ಪ ಮಾಡ್ಕೊಳ್ಳೋಣ. ನಮಗೆ ಆವಾಗ ಅದು ನೀಟಾಗಿ ಸ್ವಲ್ಪ ಸಾಫ್ಟು ಆಗುತ್ತೆ ಬಿಸಿಗೆ. ಇಲ್ಲಾಂದರೆ ನಾವು ಮೆಣಸಿನ್ಕಾಯಲ್ಲೇ ಕುದಿಸ್ಕೋಬೋದು. ಆಗ ನೀರಿರುತ್ತಲ್ವಾ, ಹುಳಿಯೆಲ್ಲ ಅದ್ರಲ್ಲಿ ಬಿಟ್ಕೊಂಡ್ಬಿಟ್ಟಿರುತ್ತೆ. ಸೊ ನೀರು ಮತ್ತೆ ನಮಗೆ ಜಾಸ್ತಿ ಆಗಿಬಿಡುತ್ತೆ, ವೇಸ್ಟ್ ಆಗುತ್ತೆ ನೀರು. ಹಾಗಾಗಿ ಹುಳಿ ಅದರಲ್ಲಿ ಹಾಕ್ಕೊಂಡಿಲ್ಲ. ಸೊ ಹೀಗೆ ಹಾಕ್ಕೊಂಡ್ರೆ ಮೆಣಸಿನ್ಕಾಯಲ್ಲೇ ಇರುತ್ತೆ. ಸೊ ಇವಾಗ ಸ್ವಲ್ಪ ಬಿಸಿಗೆ ಸಾಫ್ಟ್ ಆಗಿಬಿಟ್ಟಿರುತ್ತೆ. ಈಗ ಸ್ವಲ್ಪ ಕೂಲ್ ಆಗಲಿ ಒಂದು ಐದು ನಿಮಿಷ. ಹಾಗೆ ನಾನು ಮಿಕ್ಸಿ ಅರ್ಧ ಮಾಡ್ಕೊ ಇಟ್ಕೊಂಡಿದ್ನಲ್ಲ, ಸೊ ಅದು ಸಾಫ್ಟ್ ಆಗಿಲ್ಲ. ಸೊ ನಾನೀಗ ಸ್ವಲ್ಪ ಇದಕ್ಕೆ ಮೆಣಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ಇರಬೇಕು, ಸ್ವಲ್ಪ ಹುಳಿ ಕೂಡ ಜಾಸ್ತಿ ಇರಬೇಕು. ಆವಾಗಲೇ ನಮಗೆ ಇದು ಪಚ್ಚಡಿ ತುಂಬ ಚೆನ್ನಾಗಾಗತ್ತೆ ನಮಗೆ. ಈಗ ಇದನ್ನು ರುಬ್ಕೊಂಬರೋಣ ಎಲ್ಲದನ್ನು. ಈಗ ನೋಡಿ, ನಾನು ಈ ರೀತಿ ರುಬ್ಕೋಬೇಕು. ನೋಡಿ, ಎಲ್ಲ ನೀಟಾಗಿ ನೈಸಾಗಿ ರುಬ್ಕೋಬೇಕು ಈ ರೀತಿ. ಸೊ ಎಲ್ಲದನ್ನು ಹೀಗೆ ರುಬ್ಕೋಬೇಕು. ರುಬ್ಬಿದ ತಕ್ಷಣ ನಾವು ಹಾಗೆ ಇನ್ನೊಂದಕ್ಕೆ ಹಾಕಿಟ್ಕೊ. ಈಗ ನೋಡಿ, ನಾನು ಒಂದು ದಪ್ಪ ತಳ ಇರೋ ಕುಕ್ಕರ್ನ ಇಟ್ಕೊಳ್ಳಿ. ಆ ತಳ ದಪ್ಪ ಇರಬೇಕು, ಹಾಗೆ ದೊಡ್ಡದಾಗಿರಬೇಕು. ಸ್ವಲ್ಪ ಜಾಸ್ತಿ ಕುದಿಯುತ್ತೆ, ಅದು ಎಲ್ಲ ಚೆಲ್ಲುತ್ತೆ. ಸೊ ನಾನು ಈ ಥರ ದೊಡ್ಡದೊಂದು ಕುಕ್ಕರ್ ತೊಗೊಂಡಿದ್ದೀನಿ, ಒಂದು ಟೆನ್ ಲೀಟರ್ಸ್ ಕುಕ್ಕರು. ಸೊ ಇದಕ್ಕೆ ಎಲ್ಲದನ್ನು ರುಬ್ಬಿ ರುಬ್ಬಿ ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ. ಎಲ್ಲ ಸೇರಿಸಿದ ಮೇಲೇ ಸ್ಟವ್ ಆನ್ ಮಾಡ್ಕೊಳ್ಳಿ, ಅಲ್ಲಿವರೆಗೂ ಸ್ಟವ್ ಆನ್ ಮಾಡೋಕೆ ಹೋಗಬೇಡಿ. ಈ ರೀತಿ ಎಲ್ಲ ಸೊ ರುಬ್ಕೊಂಡು ಸೇರಿಸ್ಕೊಳ್ಳೋಣ.
ಈಗ ಸ್ಟೌವ್ನ ಆನ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ರುಬ್ಬ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಅರ್ಧ ರುಬ್ಬ ಹಾಕ್ಕೋತೀನಿ. ಸೊ ಸ್ಟೌವ್ನ ಆನ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಟ್ಟರೆ ಅಷ್ಟರಲ್ಲಿ ನಾವು ರುಬ್ಬಿರೋದು ಕೂಡ ಎಲ್ಲ ರೆಡಿ ಆಗುತ್ತೆ. ಅಷ್ಟೊತ್ತು ತನಕ ಸ್ವಲ್ಪ ಕುದೀತಾ ಇರಲಿ. ಈಗ ಆನ್ ಮಾಡಿದ್ದೀನಿ. ಇಷ್ಟು ಒಂದು ಅರ್ಧ ಹಾಕಿದ್ದೀನಿ, ಇನ್ನೊಂದು ಅರ್ಧ ಇದೆ, ರುಬ್ಬಿಡ್ತೀನಿ. ಸ್ವಲ್ಪ ಅಲ್ಲಿವರೆಗೂ ಬಿಸಿ ಆಗ್ತಾ ಇರಲಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ನೋಡಿ, ಇಷ್ಟಾಗಿದೆ ನನಗೆ. ಇದು ಹತ್ತು ಲೀಟರ್ ಕುಕ್ಕರು, ಮುಕ್ಕಾಲು ಭಾಗ ಬಂದಿದೆ. ಇದು ಫುಲ್ ಗಟ್ಟಿ ಆಗಬೇಕು ನಮಗೆ. ಇವಾಗ ಸ್ವಲ್ಪ ನೀರು ನೀರಿದೆಯಲ್ಲ, ಇದು ಫುಲ್ ಗಟ್ಟಿ ಆಗಬೇಕು. ವಾಟರ್ ಎಲ್ಲ ಫುಲ್ ಖಾಲಿ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಕ್ಯಾಪ್ ಹಾಕಿ ಕೂಡ ನೀವು ಕುದಿಸ್ಕೋಬೋದು. ಅಂದರೆ ಬೆಲ್ಟ್ ಎಲ್ಲ ತೆಗೆದುಬಿಟ್ಟು ಹಾಕಬೇಕು, ವಿಸಿಲ್ ಬರ್ಸ್ಕೊಳ್ಳೋ ಥರ ಅಲ್ಲ. ಬಟ್ ಏನಂದರೆ ನಾವು ಏನಾದ್ರು ಪ್ಲೇಟ್ ಮುಚ್ಚಿ ಬೇಯಿಸುವಾಗ ಮೇಲ್ಗಡೆ ಪ್ಲೇಟ್ಗೆ ನೀರಿರುತ್ತಲ್ವಾ, ಆವಿಯಾಗಿರೋದೆಲ್ಲ ಪ್ಲೇಟ್ಗೆ ನೀರಿದ್ದು ಆ ನೀರು ಮತ್ತೆ ಇದರಲ್ಲೇ ಬೀಳುತ್ತೆ. ಸೊ ಆ ಕಾರಣದಿಂದ ಪ್ಲೇಟ್ ಮುಚ್ಚಿ ಕುಕ್ ಮಾಡ್ಕೋಬಾರ್ದು ಇದನ್ನು. ಸ್ವಲ್ಪ ನಾವು ಪ್ಲೇಟ್ ಓಪನಲ್ಲೇ ಇಟ್ಟು ಬೇಯಿಸ್ಕೊಂಡ್ರೆ ಎಲ್ಲ ನೀರಂಶ ಎಲ್ಲ ಆವಿಯಾಗಿ ಮೇಲೆ ಹೋಗ್ಬಿಡತ್ತೆ. ಸೊ ಆ ಕಾರಣದಿಂದ ನಾವು ಓಪನಲ್ಲೇ ಇಟ್ಟು ಚೆನ್ನಾಗಿ ಗಟ್ಟಿ ಮಾಡ್ಕೋಬೇಕು. ಫುಲ್ ಇದು ಗಟ್ಟಿ ಆಗಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹೊತ್ತು ಪ್ಲೇಟ್ ಬೇಕಾದ್ರೆ ಮುಚ್ಚಿ ಕುದಿಯೋ ಗಂಟ ಪ್ಲೇಟ್ ಮುಚ್ಕೊಳ್ಳಿ. ಅಂದರೆ ಫುಲ್ ಕ್ಲೋಸ್ ಮಾಡಬೇಡಿ, ಸ್ವಲ್ಪ ಓಪನ್ ಇಡಿ, ಹೇರ್ ಸ್ವಲ್ಪ ಆಚೆ ಹೋಗೋ ಥರ. ಆಮೇಲೆ ನೀವು ನೀಟಾಗಿ ಕ್ಲೋಸ್ ಮಾಡಿದ್ರೂ ಏನೂ ಆಗಲ್ಲ. ಅಂದರೆ ನಾವು ಯಾವಾಗಲೂ ಓಪನಲ್ಲೇ ಇಡಬೇಕು. ಆಮೇಲೆ ಸ್ವಲ್ಪ ಮಾತ್ರ ಕ್ಲೋಸ್ ಮಾಡಬೇಕು. ಯಾವ ರೀತಿ ಅಂದರೆ ಈ ರೀತಿ ಫುಲ್ ಕವರ್ ಮಾಡಬಾರ್ದು, ಫುಲ್ ಕ್ಲೋಸ್ ಮಾಡಬೇಡಿ, ಈ ರೀತಿ ಓಪನ್ ಇಡಿ. ಆಗ ನಮಗೆ ಈ ಥರ ಹೇರ್ ಎಲ್ಲ ಸ್ವಲ್ಪ ಆಚೆ ಹೋಗ್ಬಿಡುತ್ತೆ. ಅದ್ರಲ್ಲಿ ವಾಟರ್ ಅಂಶ ಎಲ್ಲ ಪ್ಲೇಟ್ಗೆ ಇರೋದಿಲ್ಲ, ಆವಾಗ ನೀರು ಅದರಲ್ಲೇ ಬೀಳೋದಿಲ್ಲ. ಸ್ವಲ್ಪ ಆಫ್ ಕ್ಲೋಸ್ ಮಾಡಿ ಹೀಗೆ ಬಿಡಿ. ಸೊ ಚೆನ್ನಾಗಿ ಕುದಿಬೇಕು ಅದು. ನೋಡಿ, ಈಗ ಮೇಲೆ ಮೇಲೆ ನೀರು ನೀರು ಥರ ಇದೆಯಲ್ಲ, ಈ ರೀತಿ ನೋಡಿ. ಇವಾಗ ಕೆಳಗಡೆ ಈ ಥರ ಗಟ್ಟಿ ಇರುತ್ತೆ. ಸೊ ಆಗಾಗ ಒಂದ್ಸರಿ ಮಿಕ್ಸ್ ಕೊಡಿ ಈ ಥರ. ಆವಾಗ ಕೆಳಗಡೆದು ಮೇಲ್ಗಡೆ ಬರುತ್ತೆ, ಮೇಲ್ಗಡೆ ಕೆಳಗಡೆ ಹೋಗುತ್ತೆ, ಆಮೇಲೆ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗ್ತಾ ಇರುತ್ತೆ. ಇದು ಫುಲ್ ಗಟ್ಟಿ ಆಗಬೇಕು. ಇವಾಗ ನೋಡಿ, ಹೀಗೆ ಒಂದು ಅರ್ಧ ಪರ್ಸೆಂಟ್ ಆಗಿದೆ ಗಟ್ಟಿ, ಇನ್ನೊಂದು ಹಾಫ್ ಪರ್ಸೆಂಟ್ ಆಗಬೇಕು. ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಮಾಡ್ಕೋಬೇಕು. ನೋಡಿ, ಈ ಥರ ಗಟ್ಟಿ ಆಗ್ತಾ ಬರಬೇಕು. ನಾವಾಗಲೇ ಇಲ್ಲಿಗೆ ಹಾಕಿದ್ವಿ, ಮುಕ್ಕಾಲು ಭಾಗ ಇತ್ತು, ನೋಡಿ ಅರ್ಧಕ್ಕೆ ಬಂದಿದೆ. ಅಂದರೆ ನಾವು ಚೆನ್ನಾಗಿ ಕುದಿಯುವಾಗ ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ. ಇನ್ನು ಫುಲ್ ಗಟ್ಟಿ ಆಗ್ತಾ ಇದೆ ಅಂದಾಗ ಹೈ ಫ್ಲೇಮ್ ಇಟ್ಕೊಳ್ಳಿ. ಈಗ ಅದಾಗೋ ಅಷ್ಟರಲ್ಲಿ ನಾವು ಸ್ವಲ್ಪ ಅದಕ್ಕೆ ಡ್ರೈ ಮಸಾಲ ಪೌಡರ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಮೆಂತ್ಯ ಹಾಕ್ಕೋತಾ ಇದ್ದೀನಿ, ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು. ನಾವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಮೆಂತ್ಯ ಸ್ವಲ್ಪ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ನಾವು ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಮೆಂತ್ಯಗಿಂತ ಸ್ವಲ್ಪ ಜಾಸ್ತಿ. ಯಾಕೆಂದರೆ ಮೆಂತ್ಯ ಸ್ವಲ್ಪ ಕಹಿ ಅಂಶ ಇರುತ್ತೆ, ಹಾಗಾಗಿ ಸ್ವಲ್ಪ ಕಮ್ಮಿ ಸಾಸಿವೆ. ನಾನಿಲ್ಲಿ ಒಂದು ಫೋರ್ ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಡ್ತಾ ಇದ್ದೀನಿ.
ಈಗ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಚಟ್ಪಟ ಅನ್ನೋ ತನಕ ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ನಮಗೆ ಕಲರ್ ಚೇಂಜ್ ಆಗಬೇಕು ಅಷ್ಟೇ, ಜಾಸ್ತಿ ಏನಿಲ್ಲ. ಈ ರೀತಿ ಸ್ವಲ್ಪ ನಿಧಾನಕ್ಕೆ low low to medium flame ಇಟ್ಕೊಂಡು ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಚಿಟಪಟ ಅಂತ ಸೌಂಡ್ ಬರ್ತಿದೆ. ಸೊ ಇಷ್ಟಾದರೆ ಸಾಕು ನಮಗೆ. ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಈಗ ನೋಡಿ, ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಬಂದರೆ ಸಾಕು ನಮಗೆ. ಗೊತ್ತಾಗ್ತಿದೆಯಲ್ಲ, ಸ್ವಲ್ಪ ಬೆಳಕು ಕಮ್ಮಿ ಇದೆ. ನೋಡಿ, ಈ ರೀತಿ ಆದರೆ ಸಾಕು. ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ನಾವು ನೋಡಿ, ಚೆನ್ನಾಗಿ ಕುದೀತಾ ಇದೆ ಆಲ್ರೆಡಿ. ಇನ್ನೊಂದು ಸ್ವಲ್ಪ ಆಗಬೇಕು, ಗಟ್ಟಿ ಆಗಬೇಕು. ನೀರಂಶ ಎಲ್ಲ ಫುಲ್ ಡ್ರೈ ಆಗ್ತಾ ಇರಬೇಕು. ಇವಾಗ ಪ್ಲೇಟ್ ಓಪನ್ ಮಾಡಿಬಿಟ್ಟಿದ್ದೀನಿ. ಮತ್ತು ಇವಾಗ ಪ್ಲೇಟ್ ಮುಚ್ಚೋದು ಬೇಡ, ಹೀಗೇನೆ ಇದು ಚೆನ್ನಾಗಿ ಕುದೀಲಿ. ಈಗ ಇದಕ್ಕೆ ನಾವು ಸಾಲ್ಟನ್ನು ಸೇರಿಸ್ಕೊಳ್ಳೋಣ. ಇವಾಗ ಎಷ್ಟು ಸಾಲ್ಟ್ ಸೇರಿಸ್ಕೋಬೇಕು ಅಂತ ಕರೆಕ್ಟಾಗಿ ನೋಡ್ಕೊಳ್ಳಿ. ಇವಾಗ ನಾನು ದೊಡ್ಡ ಸ್ಪೂನಲ್ಲಿ ಎರಡು, ಮೂರು, ಹಾಗೆ ನಾಲ್ಕು ಟೇಬಲ್ ಸ್ಪೂನಷ್ಟು ಸೇರಿಸಿದ್ದೀನಿ. ಸೊ ಇದಿಷ್ಟು ನೋಡಿಕೊಂಡು ಚೆನ್ನಾಗಿ ಇದೆಲ್ಲ ಕರಗದ ಮೇಲೆ ಒಂದ್ಸರಿ ನೋಡಿ, ಉಪ್ಪು ಕರೆಕ್ಟಾಗಿದೆಯಾ, ಜಾಸ್ತಿ ಇದೆಯಾ ಅಂತ. ಫಸ್ಟೇ ನಾವು ಒಂದು ರೇಂಜ್ಗೆ ಕಮ್ಮಿನೇ ಹಾಕ್ಕೊಳ್ಳಿ. ಅದೆಲ್ಲ ಕರಗದ ಮೇಲೆ ಒಂದ್ಸರಿ ನೋಡೋಣ. ಏಕೆಂದರೆ ಖಾರ ಹುಳಿ ಎಲ್ಲ ಜಾಸ್ತಿ ಇರುತ್ತಲ್ವ, ಸೊ ಉಪ್ಪು ಕೂಡ ಸ್ವಲ್ಪ ಹಿಡೀಬೇಕು ಅದಕ್ಕೆ. ಇವಾಗ ಅದು ಉಪ್ಪೆಲ್ಲ ಕರಗಿ ಮತ್ತೆ ನೀರು ಬಿಟ್ಕೊಳ್ಳುತ್ತೆ. ಹಾಗೆ ಮತ್ತೆ ಅದು ಸ್ವಲ್ಪ ಗಟ್ಟಿ ಆಗಬೇಕು. ನೋಡಿ, ಇವಾಗ ನೀರು ನೀರು ಥರ ಆಗಿದೆ ಸ್ವಲ್ಪ ಮಟ್ಟಿಗೆ. ಅದು ಚೆನ್ನಾಗಿ ಮತ್ತೆ ಕುದೀಲಿ. ಈ ರೀತಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಜಜ್ಜಿ ಜಜ್ಜಿ ಇಟ್ಕೋಬೇಕು ಸ್ವಲ್ಪ. ಅಂದರೆ ಒಂದೊಂದು ಸರಿ ಈ ಥರ ಕುಟ್ಟಿ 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 ಇಟ್ಕೋಬೇಕು. ಜಾಸ್ತಿ ಬೇಕು, ಒಂದು ಕಾಲು ಕೆ ಜಿ ಇದೆ ಬೆಳ್ಳುಳ್ಳಿ, ಜಾಸ್ತಿನೇ ಬೇಕು, ಜಾಸ್ತಿ ಕ್ವಾಂಟಿಟಿಯಲ್ಲಿ. ಅದಕ್ಕೆ ಎನರ್ಜಿ ಎಲ್ಲ ಡೌನ್ ಮಾಡ್ತಾ ಇದ್ದಾಳೆ ನಮ್ಮ ಅಚ್ಚು. ಇದು ಆಲ್ಮೋಸ್ಟ್ ಇನ್ನು ಗಟ್ಟಿ ಆಗ್ತಾ ಬಂತು, ಇನ್ನೂ ಗಟ್ಟಿ ಆಗಬೇಕು, ಇನ್ನು ಸ್ವಲ್ಪ ಗಟ್ಟಿ ಆಗಬೇಕು. ಸ್ವಲ್ಪ ಸ್ವಲ್ಪ ನೀರಿದೆ, ಇದು ಫುಲ್ ಗಟ್ಟಿ ಆಗಬೇಕು. ಸ್ವಲ್ಪ ತುಂಬ ಟೈಮ್ ತಗೊಳುತ್ತೆ, ಬಟ್ ಆದರೆ ಮಾಡಿ ಇಟ್ಕೊಂಡ್ರೆ ಒಂದು ವರ್ಷ ಒಂದು ವರ್ಷ ಆದರೂ ನಾವು ಆರಾಮಾಗಿ ಯೋಚನೆ ಇಲ್ಲದೆ ಮಾಡ್ಬೋದು. ನಮ್ಮನೇಲಿ ತುಂಬ ಜನ ಫೇವ್ರೇಟ್ ಇದು, ಬಟ್ ತುಂಬ ಜನ ಕೇಳಿದ್ದಕ್ಕೆ ಮಾಡಿಟ್ಟಿದ್ದೀನಿ, ಅವ್ರಿಗೆಲ್ಲ ಬೇಕು ಅಂದಿದ್ದಕ್ಕೆ. ಸೊ ಬಂದು ಎಲ್ಲ ತೊಗೊಂಡು ಹೋಗ್ತಾರೆ ಮಾಡಿದ ತಕ್ಷಣ. ನಮ್ಮನೆ ಕೊನೆಗೆ ಮಿಕ್ಕೋದು ಒಂದಿಷ್ಟೇ ಮಿಕ್ಕೋದು, ಇನ್ನೆಲ್ಲ ಖಾಲಿಯಾಗಿಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಈಗ ಇದು ಸ್ವಲ್ಪ ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು. ಅಷ್ಟರಲ್ಲಿ ನಾವು ಆಯಿಲ್ ಬಿಸಿಗಿಟ್ಕೊಳ್ಳೋಣ. ಇದು ಇನ್ನು ಸ್ವಲ್ಪ ಹೊತ್ತಿಗೆ ಗಟ್ಟಿ ಆಗಿಬಿಡುತ್ತೆ. ಪ್ಲೇಟ್ ಓಪನಲ್ಲೇ ಇಡಿ.
ಈಗ ನೋಡಿ, ಬಾಣಲೆ ಇಟ್ಕೊಂಡಿದ್ದೀನಿ ನಾನು. ಒಂದು ಲೀಟ್ರ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ಸೊ ನಮಗೆ ಒಂದು ಲೀಟ್ರಿಗಿಂತನೂ ಜಾಸ್ತಿನೂ ಬೇಕಾಗ್ಬೋದು. ನಾನೀಗ ಒಂದು ಲೀಟ್ರ್ ಹಾಕ್ಕೋತಾ ಇದ್ದೀನಿ, ಯಾಕೆಂದರೆ ಎರಡೂವರೆ ಕೆ ಜಿ ಟೊಮೆಟೊ ಇರೋದು. ಸೊ ನಮಗೆ ಜಾಸ್ತಿ ಆಯಿಲ್ ಬೇಕಾಗುತ್ತೆ. ನೀವು ಶೇಂಗಾ ಎಣ್ಣೆ ಇದ್ದರೆ, ಅಂದರೆ ಪೀನಟ್ ಆಯಿಲ್ ಇರುತ್ತೆ, ಅದನ್ನೇ ಹಾಕ್ಕೊಳ್ಳಿ. ನಾನಿಲ್ಲಿ ಸನ್ಪ್ಯೂರೇ ಹಾಕ್ಕೋತಾ ಇದ್ದೀನಿ. ಎಷ್ಟು ಗಟ್ಟಿಯಾಗಿದೆ ಅಂತ ಈ ರೀತಿ ತಳ ಬಿಡಬೇಕು, ನೀರಂಶ ಇರಬಾರ್ದು. ಈಗ ನಾವು ಪೌಡರ್ ಮಾಡಿಟ್ಕೊಂಡಿದ್ದೀವಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರಿರಬಾರ್ದು ಜಾಸ್ತಿ, ಫುಲ್ಲು ಡ್ರೈ ಆಗಬೇಕು. ಇದು ಇನ್ನೂ ಒಂದು ಐದು ನಿಮಿಷ ಹಾಗೆ ಬಿಡ್ತೀನಿ. ಫುಲ್ಲು ಗಟ್ಟಿ ಆಗಬೇಕು. ಈಗ ಆಯಿಲ್ ಚೆನ್ನಾಗಿ ಬಿಸಿಯಾಗಿದೆ. ಸಾಸಿವೆ ಹಾಕ್ಕೊಳ್ಳೋಣ. ಹ್ಞೂ ಹಾಗೆ ಸ್ವಲ್ಪ ಜೀರಿಗೆ, ನಾವು ಆಗಲೇ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, ಈಗ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಚೆನ್ನಾಗಿ ಕಾದಿದೆ ಅಲ್ವಾ? ಸೊ ಕಾದಿದ್ಮೇಲೆ ಲೋ ಫ್ಲೇಮ್ ಇಟ್ಕೊಂಡು ಕರಿಬೇವಿನ ಸೊಪ್ಪು ಇದೆಲ್ಲ ಹಾಕ್ಕೊಂಡಿದ್ದೀವಿ. ಸೊ ಈಗ ನಾವು ಹಾಗೆ ಲೋ ಫ್ಲೇಮ್ ಇಟ್ಕೊಂಡು ಸ್ಟವ್ ಆಫ್ ಮಾಡ್ಕೊಂಡ್ಬಿಟ್ಟು ಅರಿಶಿನ ಪುಡಿ ಒಂದು ಒನ್ ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಇದು ನೀಟಾಗಿ ಗಟ್ಟಿಯಾಗಿ ಆಗಿದೆ. ಈಗ ನಾನು ಸ್ಟವ್ನ ಆಫ್ ಮಾಡ್ಕೊಂಡು ತೆಕ್ಕೊಂಡಿದ್ದೀನಿ. ಹಾಗೆ ನಾವು ಬಿಸಿ ಇರೋ ಎಣ್ಣೆ ಹಾಕಬೇಡಿ, ಒಂದು ಐದು ನಿಮಿಷ ಆಫ್ ಮಾಡಿ ಒಂದು ಐದು ಹತ್ತು ನಿಮಿಷ ಆಗಲಿ. ಆವಾಗ ಒಂದು ಸ್ವಲ್ಪ ಬೆಚ್ಚಗಿರುತ್ತೆ. ಆ ಟೈಮಲ್ಲಿ ನಾವು ಅದನ್ನು ಸೇರಿಸ್ಕೋಬೇಕಾಗತ್ತೆ. ಆಯಿಲ್ನ ತುಂಬ ಬಿಸಿ ಇದ್ದಾಗ ಹಾಕ್ಕೋಬೇಡಿ, ಮೀಡಿಯಮ್ ಬಿಸಿ ಇರಬೇಕು. ಈ ರೀತಿ ಎಲ್ಲ ಹಾಕ್ಕೊಳ್ಳೋಣ. ಸಾಲ್ಟ್ ಎಲ್ಲ ಹಾಕಿದ್ದೀವಲ್ವಾ, ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಒಂದು ಲೀಟರ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಆಯಿಲ್ ಇನ್ನೂ ಕಮ್ಮಿ ಆಗಿಬಿಡುತ್ತೆ. ಸ್ವಲ್ಪ ಜಾಸ್ತಿನೇ ಆಯಿಲ್ ಕ್ವಾಂಟಿಟಿ ಇರಬೇಕು. ನಾನಿಲ್ಲಿ ಒಂದು ಲೀಟ್ರ್ ಸಾಕು ಅಂತ ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ಒಂದು ಕಾಲು ಲೀಟ್ರ್, ಒಂದೂವರೆ ಲೀಟ್ರ್ ಬೇಕಾದರೂ ಹಾಕ್ಕೋಬೋದು. ಆಯಿಲ್ ಜಾಸ್ತಿ ಇದ್ದಷ್ಟು ಏನಾಗುತ್ತೆ ಅಂದರೆ ನಮಗೆ ತೊಕ್ಕು ಹಾಳಾಗಲ್ಲ. ಈ ಟೊಮೆಟೊ ಪಚಡಿ ಇದೆಯಲ್ವ, ಸೊ ಇದನ್ನು ಹಾಳಾಗಲ್ಲ ನಮಗೆ ಟೊಮೆಟೊ ತೊಕ್ಕು. ಸೊ ಒಂದೊಂದು ಊರಲ್ಲಿ ಒಂದೊಂದು ಭಾಷೆಯಲ್ಲಿ ಕರೀತಾರೆ. ಸೊ ಇದ್ರ ಹೆಸರು ಟೊಮೆಟೊ ತೊಕ್ಕುನೇ. ಸೊ ಈ ರೀತಿ ನೋಡಿ ಎಷ್ಟು ಚೆನ್ನಾಗಿದೆ. ಈ ರೀತಿ ಮಾಡ್ಕೋಬೇಕು. ಇದು ನೋಡಿ, ಇನ್ನೊಂದು ಸ್ವಲ್ಪ ಹೋದರೆ ಇನ್ನೂ ಸ್ವಲ್ಪ ನಮ್ಗೆ ಆಯಿಲು ಮೇಲೆ ಕಾಣೋದೇ ಇಲ್ಲ, ಆ ರೀತಿ ಗಟ್ಟಿಯಾಗ್ಬಿಡುತ್ತೆ. ಮೇಲೆ ಜಾಸ್ತಿ ಆಯಿಲು ಕ್ವಾಂಟಿಟಿ ಇರಬೇಕು, ಆವಾಗಲೇ ನಮಗೆ ಅದು ಹಾಳಾಗಲ್ಲ.
ನೋಡಿ, ನಾನು ಬಾಣಲೆಗೆ ಮತ್ತೆ ಒಗ್ಗರಣೆ ಹಾಕಿದ್ವಲ್ಲ, ಅದೇ ಬಾಣಲೆಗೆ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಸೊ ನೀವು ಓವರ್ ನೈಟ್ ಹೀಗೆ ಇಟ್ಬಿಟ್ಟು ಆಮೇಲೆ ನಂತರ ನಾವು ಒಂದು ಯಾವುದಾದ್ರೂ ಕಂಟೈನರ್ ಇರುತ್ತಲ್ವ, ಸೊ ಪಿಕ್ಕಲ್ ಜಾರು ಆ ಥರ ಕ ಗಾಜಿನ ಬಾಟಲ್ಗಳಿಗೆ ಹಾಕಿ, ಅಲ್ಯೂಮಿನಿಯಂ ಸ್ಟೀಲ್ಗೆ ಆ ಥರಕ್ಕೆಲ್ಲ ಹಾಕಬೇಡಿ, ಬೇಗ ಹಾಳಾಗ್ಬಿಡತ್ತೆ. ಆಮೇಲೆ ಕೈ ಬೆಟ್ಟ ಕೈಯಲ್ಲೆಲ್ಲ ಮುಟ್ಟಬಾರ್ದು. ಇದನ್ನು ನಾನು ವೈಟ್ ರೈಸಿಗೆ ಕೂಡ ಮಿಕ್ಸ್ ಮಾಡಿ ತೋರಿಸ್ತೀನಿ. ನೋಡಿ, ನಾನಿಲ್ಲಿ ರೈಸ್ ಕೂಡ ಮಿಕ್ಸ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಬೌಲಲ್ಲಿ ಕೂಡ ಫಿಲ್ ಮಾಡಿದ್ದೀನಿ. ಈಗ ಇದನ್ನು ಟೇಸ್ಟ್ ಮಾಡಿ ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿರುತ್ತೆ. ನಮ್ಮನೇಲಿ ಇವಾಗ ಎಲ್ಲರಿಗೂ ಅದನ್ನೇ ಕೊಡ್ತೀನಿ. ಸೊ ನಿಮ್ಮ ಮನೆಗಳಲ್ಲೂ ಮಾಡ್ಕೊಳ್ಳಿ ಹೀಗೇ, ತುಂಬ ಚೆನ್ನಾಗಿರುತ್ತೆ. ವರ್ಷ ಇಡೀ ಸ್ಟೋರ್ ಮಾಡ್ಬೋದು. ಟೊಮೊಟೊ ಸೀಸನಲ್ಲಿ ಮಾಡಿಟ್ಕೊಳ್ಳಿ. Okay friends, thank you so much. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.